ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ರೈತರಿಗೋಸ್ಕರನೇ ನಾನು ಒಂದು ಕಲ್ಲಿಗೆ 100 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ. ಕೆಲಸ ಮುಗ್ದಾದ್ಮೇಲೆನೆ ಒಂದು ಎಕರೆಗೆ ಒಂದು 360 ಡಿಗ್ರಿ ಅವ್ರು ಎಲ್ಲೇ ಇದ್ರೂ ಫುಲ್ ಸರೌಂಡ್ ಆಗ್ಬೇಕು. 360 ಡಿಗ್ರಿ ಸೋಲಾರ್ ಕ್ಯಾಮ್ರಾ ಒಂದ್ ಎಕರೆಗೆ, 2 ಎಕರೆ ಇದ್ರೆ 2 ಕ್ಯಾಮ್ರಾ, 3 ಎಕರೆ ಇದ್ರೆ 3 ಕ್ಯಾಮ್ರಾ. ಈ ತಂತಿ ಇದೆಯಲ್ಲ ಸರ್, ನಮ್ಗೆ 3 ಲೈನ್ ಸಾಕು ಅಂತಂದ್ರೆ ಒಂದ್ ಲೈನ್ ಎಕ್ಸ್ಟ್ರಾ ಹಾಕೊಡ್ತೀವಿ.
ಓಕೆ. ಓಹೋ
ಕೆಲಸನ ನಾನು ಬೇರೆ ಕಡೆ ನೋಡಿದ್ದೀನಿ, ಇಂಥ ಕ್ವಾಲಿಟಿ ಕೆಲಸ ಎಲ್ಲೂ ಮಾಡಿಲ್ಲ ಸರ್.
ಅಳ್ಳಾಡ್ಸಕ್ಕಾಗಲ್ಲ ಕಲ್ನ, ಎಲ್ಲೇ ನಿಂತ್ಕೊಂಡ್ರು ಅಳ್ಳಾಡ್ಸಕ್ಕಾಗಲ್ಲ.
ಓ
ತಳ್ಳಿದ್ರು ಏನೋ ಇದಾಗಲ್ಲ. ಇಲ್ಲಿ ಯಾವುದೇ ರೀತಿ ಪ್ರಾಣಿ, ಕಾಡು ಪ್ರಾಣಿ, ಮುಳ್ಳು ಹಂದಿ ಯಾವುದು ಬರಲ್ಲ.
ಕಾಡು ಪ್ರಾಣಿಗಳು, ಮುಳ್ಳು ಹಂದಿ
ಬಹಳ ಸೇಫ್ಟಿ ಇದೆ. ಎಲ್ಲ ಕೆಲಸ ನಡೀತಾ ಇದೆ, ಕಣ್ ಮುಂದೆ ಇದೆ.
ಇಲ್ಲ ನಡೀತಾ ಇದೆ ಕಣ್ ಮುಂದೆನೆ ಎಲ್ಲ ಲೈವ್ ಆಗಿ.
ಹೌದು ಹೌದು.
ಓಕೆ.
ಈಗ ಊರ್ ಹೆಸರು ಹೇಳಿದ್ರೆ ಸಾಕು, ಹೋಗಿ ಮಾಡ್ಕೊಡ್ತೀವಿ.
ಹ್ಮ್
ಎಷ್ಟು ದೂರ ಇರ್ಲಿ ನಾವು ಹೋಗಿ ಮಾಡ್ಕೊಡ್ತೀವಿ.
ಹ್ಮ್
ಏನ್ ನಾವು ತಿಂತಿರೋದು ರೈತರ ಅನ್ನ ಅಂದ್ಮೇಲೆ ಅವ್ರ ಋಣ ತೀರ್ಸೋಕ್ ಒಂದು ಅವಕಾಶ ಸರ್.
ಖಂಡಿತ.
ತಂತಿನೂ ಅಷ್ಟೇನೆ ಟಾಟಾ, ಚೈನ್ ಲಿಂಕ್ ಮೆಸ್ಸು ಅಷ್ಟೇನೆ ಟಾಟಾ, ಯಾವುದು ಲೋಕಲ್ ಇಲ್ಲ ಸರ್.
ಓಕೆ. ಟಾಟಾ ಯಾವ್ದು ಲೋಕಲ್ ಇಲ್ಲ ಅಲ್ವಾ? ಏನಾಗುತ್ತೆ?
360 ಡಿಗ್ರಿ CC camera ನಾನು ಹಾಕೊಡ್ತೀನಿ ಸರ್.
ಓಹೋ,
ಅವರು ದುಬೈಯಲ್ಲಿ ಕೂತ್ಕೊಂಡು ನಮ್ಮ ಜಮೀನಲ್ಲಿ ಏನೇನಾಗ್ತಿದೆ, ಯಾವ ಕಳ್ಳ ಬಂದ, ಯಾವ ಪ್ರಾಣಿ ಬಂದು ಏನ್ ಹಾಳಾಗಿದೆ ಎಲ್ಲಾನು ನೋಡ್ಬೋದು. 10 ವರ್ಷ ನಮ್ ಕಡೆಯಿಂದ, ನಮ್ ವರ್ಕ್ ಕಡೆಯಿಂದ ನಾವು ಗ್ಯಾರಂಟಿ ಕೊಡ್ತೀವಿ ಸರ್.
ಸರ್ವಿಸ್ ಕೊಡ್ತಾ ಇದೆ ಸರಿ.
ಏನೇ ಆದ್ರೂ ಫ್ರೀ ಸರ್ವಿಸು ಸರ್. ಈಗ ಒಂದು ಮೊಲನೇ ಆಗ್ಲಿ, ಒಂದು ಹೆಗ್ಗಣನೇ ಆಗ್ಲಿ ಏನು ಬರಕ್ಕಾಗಲ್ಲ ಸರ್, ಏನು ಬರಕ್ಕಾಗಲ್ಲ
ಒಂದು ಹಂದಿನ ಆಗ್ಲಿ ಏನು ಬರಕ್ಕಾಗಲ್ಲ. ಓಕೆ, ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಲ್ಲಿ ಇದ್ದೀನಿ ನಾನು. ಅವ್ರೇನಂತಂದ್ರೆ ಒಂದು ಚೈನ್ ಲಿಂಕ್ ಮೆಷಿನ್ ಹಾಕ್ತಾ ಇದ್ದಾರೆ ಸುಮಾರು 4 ಎಕರೆ ತೋಟದಲ್ಲಿ. ಬನ್ನಿ, ನಿಮಗೆ ಲೈವ್ ಆಗಿ ಏನಂತಂದ್ರೆ ಮಾಲಕರಿಂದ ಮತ್ತೆ ಎಲ್ಲಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ನಾನು. ತೋಟದ ಮನೆಯಲ್ಲಿ ಎಲ್ಲ fencing ಹಾಕ್ತಾ ಇದ್ದೀರಾ, ಸೊ ಯಾವ ತರ ವರ್ಕ್ ನಡೀತಿದೆ, ಯಾವ ತರ ಕೊಟ್ಟಿದ್ದೀರಾ ಅವ್ರಿಗೆಲ್ಲ?
ಸರ್. 8 ಅಡಿ ಕಂಬ ಹಾಕೊಟ್ಟಿದ್ದೀನಿ, 4 ಲೈನ್ ತಂತಿ ಟಾಟಾ ತಂತಿ ಹಾಕೊಟ್ಟಿದ್ದೀನಿ, ಮತ್ತೆ 6 ಅಡಿ ಚೈನ್ ಲಿಂಕ್ ಮೆಸ್ ಹಾಕೊಟ್ಟಿದ್ದೀನಿ sir Tata.
ಹ್ಮ್ ಹಾ, Okay, chain link mesh ನಡೀತಾ ಇದೆ. ಯಾವ ತರ ಸರ್ ತೋಟದ ಮನೆಯದ್ ಹಾಕ್ತಿದ್ರೆ ಎಷ್ಟು ಎಕರೆ ಇದೆ ಇದೆಲ್ಲ?
ನಡೀತಾ ಇದೆ ಸರ್. ಇದು ಅವರಿಗೆ 1.5 ಎಕರೆ ಇದೆ, ಮತ್ತೆ ಪಕ್ಕದಲ್ಲಿ ಇಲ್ಲೇ 4 ಎಕರೆ ಇದೆ ಸರ್.
ಹಾ ಹಾ, ಓಕೆ
ಅದೇ ಕಬ್ಬಿನ ತೋಟ, ಆ ಕಬ್ಬಿಗೂ ಹಾಕೊಡ್ಬೇಕಂತ ಅವರಿಗೆ
ಸರ್. ಈಗ ತೋಟದೆಲ್ಲ ಹಾಕ್ತಾ ಇದ್ದಾರೆ, ಯಾವ ತರ ಸರ್ ರಕ್ಷಣೆ ಮಾಡ್ಕೋಬಹುದು ರೈತರಿಗೆ? ಏನೇನು ಮೊದಲೆಲ್ಲ ಅವ್ರಿಗೆ ಏನೇನು ಅನಾನುಕೂಲ ಇತ್ತು ರೈತರಿಗೆಲ್ಲ?
ಸರ್. ಅವರು ಫಸ್ಟು ಹಂದಿ ಬರೋದು, ಮುಳ್ಳಂದಿ ಬರೋದು, ಮಾವು ಹಾಕಿದ್ದಾರೆ, ಅಡಿಕೆ, ಮಾವಿನ ಗಿಡ, ತೆಂಗಿನ ಗಿಡ ಎಲ್ಲ ಹಾಕಿದ್ದಾರೆ, ಸೀಪೆ ಗಿಡನೂ ಹಾಕಿದ್ದಾರೆ, ಎಲ್ಲ ವೇಸ್ಟ್ ಆಗ್ತಿತ್ತು ಅವರಿಗೆ.
ಹಾ, ಓಕೆ ಓಕೆ.
ಮತ್ತೆ ನೋಡಿ ನಮಗೆ ಕಾಲ್ ಮಾಡಿದ್ರು, ಈ ಥರಕ್ಕೆ ಈ ಥರ ಆಗಿದೆ ಅಂತ. ಮತ್ತೆ ಬಂದು ಜಾಗ ನೋಡ್ದು, ಜಾಗ ನೋಡ್ಕೊಟ್ಟು ಮೆಸ್ ಹಾಕೊಡಿ ಅಂತಂದ್ರು, ಹಾಕೊಟ್ಟಿದೀವಿ, ಚೆನ್ನಾಗಿ ನಡೀತಾ ಇದೆ ಕೆಲಸ. ಅದಕ್ಕೋಸ್ಕರ ರೈತರಿಗಾಗಿ ನಾವು ಈ ವರ್ಕ್ನ ಸ್ಟಾರ್ಟ್ ಮಾಡಿದೀನಿ. ಇದ್ರಲ್ಲಿ ಏನ್ ಬೆನಿಫಿಟ್ ಅಂತಂದ್ರೆ, ಬರೀ ಇಷ್ಟು ವರ್ಕ್ ಅಷ್ಟೇ ಅಲ್ಲ, ಈ ವರ್ಕ್ ಮುಗಿದ್ಮೇಲೆ, ಈ ವರ್ಕ್ ಮುಗಿಬೇಕಾದ್ರೆ ಅವ್ರಿಗೆ ನಾವೊಂದು ಎಕ್ಸ್ಪ್ಲೇನ್ ಮಾಡ್ತೀವಿ ನಮ್ಮಲ್ಲಿರೋ ವರ್ಕ್ ಬಗ್ಗೆ. ಅವ್ರೇನಾದ್ರು 6 ಲೈನ್ ತಂತಿ ಕೇಳಿದ್ರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಅವರು 6 ಲೈನ್ ತಂತಿ ಕೇಳಿದ್ರೆ ಒಂದ್ ಲೈನ್ ಫ್ರೀ ಕೊಡ್ತೀನಿ.
ಹ್ಮ್
ಮತ್ತೆ 1 ಎಕರೆಗೆ ಒಂದು ಸೋಲಾರ್ CC camera ಹಾಕೊಡ್ತೀನಿ. ಅವರು ಒಂದು ಸೋಲಾರ್ CC camera 1 ಎಕರೆಗೆ.
solar CC camera. Okay
ಅವ್ರಿಗೆ 2 ಎಕರೆ ಇದ್ರೆ 2 CC camera, 3 ಎಕರೆ ಇದ್ರೆ 3 CC camera. ಅವ್ರು ಯಾವ ಜಾಗದಲ್ಲಿ ಬೇಕಾದ್ರೆ ಹಾಕಿಸ್ಕೊಬಹುದು. ಅವ್ರು ದುಬೈಯಲ್ಲಿ ಕೂತ್ಕೊಂಡು ನಮ್ಮ ಜಮೀನಲ್ಲಿ ಏನೇನಾಗ್ತಿದೆ, ಯಾವ ಕಳ್ಳ ಬಂದ, ಯಾವ ಪ್ರಾಣಿ ಬಂದು ಏನ್ ಹಾಳಾಗಿದೆ ಎಲ್ಲಾನು ನೋಡ್ಬೋದು.
ನೋಡಿ, ಇದ್ರ ನಾವು ಈ ತೋಟ ಮಾಡಿದೀವಿ.
okay.
ಈ ತೋಟದಲ್ಲಿ ವಿವಿಧವಾದ ಬೆಳೆಗಳನ್ನ ಬೆಳೆದಿದ್ದೀವಿ. ಆ ಬೆಳೆಗಳನ್ನ ಉಳಿಸ್ಕೊಳ್ಳೋದು ಮತ್ತೆ ನಾವು ಇಲ್ಲೇ ಒಂದು ಮನೆನೂ ಕಟ್ಕೊಂಡಿದ್ದೀವಿ, ಫಾರ್ಮ್ ಹೌಸ್ ತರ. ಹಾಗಾಗಿ ನಮ್ಮ ಪ್ರಾಣಿ, ಕಾಡು ಪ್ರಾಣಿಗಳಿಂದ ರಕ್ಷಣೆಗೋಸ್ಕರ, ನಮ್ಮ ಬೆಳೆನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾವು ಈ ತಂತಿ ಬೇಲಿನ ಹಾಕ್ಸಿದೀವಿ.
ತಂದಿವಲ್ಲಿ. ಓಕೆ
ಈ ತಂತಿ ಬೇಲಿ ಎಷ್ಟು ಶಕ್ತಿಯುತವಾಗಿದೆ ಅಂದ್ರೆ ನೋಡಿ, ತಳ್ಳಿದ್ರು ಏನು ಇದಾಗಲ್ಲ.
ಓಕೆ.
ಇಲ್ಲಿ ಯಾವುದೇ ರೀತಿ ಪ್ರಾಣಿ, ಕಾಡು ಪ್ರಾಣಿ, ಮುಳ್ಳು ಹಂದಿ ಯಾವುದು ಬರಲ್ಲ.
ಕಾಡು ಪ್ರಾಣಿಗಳು, ಮುಳ್ಳು ಹಂದಿ. ಹಾ ಹಾ ಹಾ.
ಬಹಳ ಸೇಫ್ಟಿ ಇದೆ
ಸರ್, ಮೊದಲು ಹೆಂಗಿತ್ತು ಸರ್? ನಿಮ್ಗೆ ಏನೋ ತೊಂದರೆ ಜಾಸ್ತಿ ಇತ್ತು ಈ ಕಡೆ?
ಸರ್. ಬಹಳ ಇತ್ತು ಸರ್. ಕಾಡು ಪ್ರಾಣಿ ಎಲ್ಲ ಬಂದು ತಿಂದು ಹೊಂಟೋಗ್ತಿದ್ದೋ, ಜನಗಳು ಮತ್ತೆ ಕದ್ದಿ ಕಿತ್ಕೊಂಡು ಹೊಂಟೋಗ್ತಿದ್ರು.
ಹಾ ಹಾ.
ಅದೊಂದು ನಮಗ್ ಬಹಳ ಹಿಂಸೆ ಆಗಿತ್ತು. ಸ್ವಾಮಿ ಅನ್ನೋರು ನಮ್ಗೆ ಸಿಕ್ಕಿದ್ರು. ಹಾಗಾಗಿ ಸರ್ ನಿಮ್ಗೆ ಅತಿ ಕಡಿಮೆ ರೇಟಲ್ಲಿ ಕ್ವಾಲಿಟಿಯಾಗಿ ನಿಮ್ಗೆ ಕೆಲಸ ಮಾಡ್ಕೊಡ್ತೀನಿ ಅಂತ ಅಂದ್ರು.
ಹ್ಮ್ ಹ್ಮ್.
ಕರ್ಕ ಬಂದು ನಮ್ ತೋಟನ್ ತೋರಿಸ್ತು
ನೀವು ಎದುರುಗಡೆ ನಿಂತು ನೋಡ್ತಾ ಇದ್ದೀರಿ, ಹೆಂಗ್ ಮಾಡ್ತಾ ಇದ್ದೀರಿ ಈಗೆಲ್ಲ?
ಸರ್, ಬಹಳ ಚೆನ್ನಾಗಿದೆ.
ಹ್ಮ್
ಅಲ್ಲಿ ಮುಂದೆ ಮಾಡ್ತಾ ಇದ್ದಾರೆ, ತೋರಿಸ್ತೇನೆ.
ಹ್ಮ್.
ಈಗ ಈ ಸೈಡಲ್ಲಿ ಬಂದಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಓಕೆ
ಬಹಳ ಚೆನ್ನಾಗಿದೆ ಕೆಲಸ, ಅದ್ರಲ್ಲಿ ಎರಡು ಮಾತಿಲ್ಲ.
ಓಕೆ.
ಇಂಥ ಕೆಲಸನ ನಾನು ಬೇರೆ ಕಡೆ ನೋಡಿದ್ದೀನಿ, ಇಂಥ ಕ್ವಾಲಿಟಿ ಕೆಲಸ ಎಲ್ಲೂ ಮಾಡಿಲ್ಲ ಸರ್. ಈಗ ನಮ್ದೊಂದು ಇಲ್ಲೊಂದು 2 ಎಕರೆ ಇದೆ, ಅಲ್ಲೊಂದು 3 ಎಕರೆ ಇದೆ. ಈಗ ಪ್ರಥಮವಾಗಿ ನಾವಿಲ್ಲಿ 2 ಎಕರೆಗೆ ಹಾಕ್ಸ್ತಾ ಇದ್ದೀವಿ. ಇವರು ಇಷ್ಟೆಲ್ಲ ಕೆಲಸ ಮಾಡ್ಕೊಡೋದಲ್ದೆ ಒಂದು ಎಕರೆಗೆ ಒಂದು CC ಕ್ಯಾಮ್ರಾನ ಅಳವಡಿಕೆ ಮಾಡ್ಕೊಡ್ತಾರೆ. ಎಲ್ಲ ಅವ್ರದೇ ಫಿಕ್ಸಿಂಗು ಎಲ್ಲ ರೆಡಿ ಮಾಡಿಕೊಟ್ಟು ನಾನು ಹೊರಗಡೆ ಹೋದ್ರೂ ಸಹ ನನ್ನ ಜಮೀನಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ ಅನ್ನೋದನ್ನ ಕುತ್ತಲ್ಲಿ ನೋಡ್ಬೋದು, ಮೊಬೈಲಲ್ಲೇ ನೋಡ್ಬೋದು.
ಮೊಬೈಲ್ ಎಲ್ಲ ನೋಡ್ಕೋಬಹುದು, CC camera.
ಹೌದು, ಹಾಗಾಗಿ ಬಹಳ ಚೆನ್ನಾಗಿದೆ. ಮತ್ತೆ ಈ ಕಂಬ ನೋಡಿ, ಈ ಕಂಬ ಬಹಳ ದಪ್ಪ ಇದೆ, ಶೇಕ್ ಆಗಲ್ಲ, ಕ್ವಾಲಿಟಿ ಇದೆ.
Hmm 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 hmm. Okay, quality wise ಹಾಕಿದ್ದಾರೆ. ಹ್ಮ್.
ಹಾಗಾಗಿ ಈ ಕಂಬಕ್ಕೆ ಈ ಮಾರ್ಕೆಟ್ ಅಲ್ಲಿ ಏನಿದೆ ಅದರಲ್ಲಿ 100 ರೂಪಾಯಿ ಕಮ್ಮಿಯಾಗೂ ಕೊಟ್ಟಿದ್ದಾರೆ ನೋಡಿ. ಈ ಕಂಬನ 100 ರೂಪಾಯಿ ಕಡಿಮೆ ಕೊಟ್ಟಿದ್ದಾರೆ.
ಮಾರ್ಕೆಟ್ಗಿಂತ 100 ರೂಪಾಯಿ.
4-5 ಕಡೆ ವಿಚಾರ ಮಾಡಿದ್ದೀನಿ, ಬಟ್ ಇಂಥ ಸೈಜ್ ಕಲ್ಲು, ಬಟ್ ಲೆಂತು ಶಿಸ್ತಾಗಿದೆ, ಕಲ್ಲೆಲ್ಲ ಬಹಳ ಚೆನ್ನಾಗಿ ಇದೆ, ಚೆನ್ನಾಗಿದೆ.
ಓಕೆ ಓಕೆ. ಔಟ್ಪುಟ್ ಎಲ್ಲ ಚೆನ್ನಾಗಿದೆ ಸರ್, ಟೀಮ್ ವರ್ಕ್ ಎಲ್ಲ.
ಇವ್ರ ಕೆಲಸ ಬಹಳ ಖುಷಿ ಆಗ್ತು ನಮ್ಗೆ.
ಓಕೆ, ಎಲ್ಲ ಕೆಲಸ ಇಲ್ಲೇ ನಡೀತಾ ಇದೆ,
ಎಲ್ಲ ಕೆಲಸ ನಡೀತಾ ಇದೆ, ಕಣ್ಣು ಮುಂದೆ ಇದೆ.
ಕಣ್ ಮುಂದೆನೆ ಎಲ್ಲ ಲೈವ್ ಆಗಿ.
ಹೌದು ಹೌದು, ಇದ್ರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ ನೋಡಿ ಸರ್.
ಓಕೆ ಓಕೆ. ವರ್ಕ್ ಹೆಂಗ್ ಸರ್? ಎಲ್ಲ ಖುಷಿ ಕೊಟ್ಟಿದೆ, ಚೆನ್ನಾಗಿ ಮಾಡ್ತಾರೆ?
ಬಹಳ ಖುಷಿ ಇದೆ ಸರ್ ಇಲ್ಲಿ.
ಓಕೆ.
ಸರ್ ಇಲ್ಲಿ ಏನ್ ವರ್ಕ್ ನಡೀತಾ ಇದೆ, ಇದು ಇಂಥ ವರ್ಕು ಇನ್ನು 4 ಕಡೆ ನಡೀತಾ ಇದೆ.
ಹಾ. ಓಕೆ. ಹೋ ಹೋ ಹೋ.
ಒಟ್ಟು ನಮ್ಮ ಹತ್ರ 60 ಜನ ಲೇಬರ್ ಇರೋದು.
ಓಕೆ.
60 ಜನ ಲೇಬರ್ ಅಲ್ಲಿ ಇದು 4ನೇ ಕಡೆ ನಡೀತಾ ಇದೆ.
ಹ್ಮ್.
ಇನ್ನು 3 ಕಡೆ ಬೇರೆ ಕಡೆ ನಡೀತಾ ಇದೆ.
ಓಕೆ.
ಈಗ ಆಲ್ರೆಡಿ ಆಗ್ಲೇ ಬಳ್ಳಾರಿ ಒಂದ್ ಕಡೆ, ಮತ್ತೆ ಮೈಸೂರಲ್ಲಿ ಒಂದ್ ಕಡೆ ನಡೀತಾ ಇದೆ, ಮತ್ತೆ ಇನ್ನೊಂದು ಕೊಳ್ಳೇಗಾಲದಲ್ಲಿ ಒಂದ್ ಕಡೆ ನಡೀತಾ ಇದೆ, ಇಲ್ಲೊಂದ್ ಕಡೆ ನಡೀತಾ ಇದೆ
ಹ್ಮ್. ಓಕೆ. ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಮಾಡ್ತಾರಾ?
ಸರ್. ಆಲ್ ಓವರ್ ಕರ್ನಾಟಕ ಎಲ್ಲೇ ಇದ್ರು ಕೂಡ ಹೋಗಿ ಮಾಡ್ಕೊಡ್ತೀವಿ ಸರ್.
ಹೋ ಹೋ ಹೋ. ಓಕೆ.
ಬರೀ ನಮ್ಗೆ ಊರ ಹೆಸರು ಹೇಳಿದ್ರೆ ಸಾಕು, ಹೋಗಿ ಮಾಡ್ಕೊಡ್ತೀವಿ.
ಹ್ಮ್
ಎಷ್ಟು ದೂರ ಇರ್ಲಿ ನಾವು ಹೋಗಿ ಮಾಡ್ಕೊಡ್ತೀವಿ.
ಹ್ಮ್
ಏನಿಲ್ಲ ಸರ್ ಇದ್ರಲ್ಲಿ.
ಹ್ಮ್ ಹ್ಮ್.
ನಾವು ತಿಂತಿರೋದು ರೈತರ ಅನ್ನ ಅಂದ್ಮೇಲೆ ಅವ್ರ ಋಣ ತೀರ್ಸೋಕ್ ಒಂದು ಅವಕಾಶ ಸರ್, ಅಷ್ಟೇ ಇದ್ರಲ್ಲಿ.
ಖಂಡಿತ ಸರ್, 100ಕ್ಕೆ 100 ಸತ್ಯವಾದ ಮಾತು ಸರ್. ಸರ್, ಈಗ ಇಷ್ಟೆಲ್ಲ ನೀವ್ ಹೇಳಿದ್ರಿ, ಅವರೆಲ್ಲ ಹೇಳಿದ್ರು ಸರ್, ರೇಟ್ ಎಲ್ಲ ನಮ್ದು ಮಾರ್ಕೆಟ್ಗಿಂತ ಕಡಿಮೆ ಬೆಲೆ, CC camera ಎಲ್ಲ ಅಳವಡಿಸು ಅಂದಾಗ ಕ್ವಾಲಿಟಿ ಏನ್ ಸರ್, ಯಾವ ತರ ಏನಾದ್ರು ಕಾಂಪ್ರಮೈಸ್ ಇದೆಯಾ ಅಥವಾ ಏನಾದ್ರು ರೈತ ಅಂತಿರ್ತಾರೆ ಕ್ವಾಲಿಟಿ ಏನಾದ್ರು ಲೋ ಆಗ್ತಿದಾರೆ ಅಂತ ಹೇಳಿ ಅದ್ರ ಬಗ್ಗೆ ಏನಂತ ಹೇಳ್ತಾರೆ ಕ್ವಾಲಿಟಿ?
ಹೇಳಿದ್ರೆ ಸಾಕಾಗಲ್ಲ, ಬನ್ನಿ ಸರ್ ಸ್ವಲ್ಪ ಹತ್ರ ನೋಡಿ ಸರ್.
ಓಕೆ.
ಕಲ್ಲು ಏನೇ ಇದ್ರು ಒಂದು ಕಲ್ಲು ಫೇಲ್ ಇಲ್ಲ, ಫೇಲ್ ಇಲ್ಲ ಒಂದು ಕಲ್ಲು.
ಓಕೆ, ಒಂದು ಕಲ್ ಫೇಲ್ ಇಲ್ಲ. ಓಕೆ, ಓ
ಅಳ್ಳಾಡ್ಸಕ್ಕಾಗಲ್ಲ ಕಲ್ಲನ್ನ, ಎಲ್ಲೇ ನಿಂತ್ಕೊಂಡ್ರು ಅಳ್ಳಾಡ್ಸಕ್ಕಾಗಲ್ಲ, ಅಷ್ಟು ಸ್ಟ್ರೆಂತ್ ಇದೆ.
ಓಕೆ ಓಕೆ
ಬಟ್ ಇದು ತಂತಿನೂ ಅಷ್ಟೇನೆ ಟಾಟಾ, ಚೈನ್ ಲಿಂಕ್ ಮೆಸ್ಸು ಅಷ್ಟೇನೆ ಟಾಟಾ, ಯಾವುದು ಲೋಕಲ್ ಇಲ್ಲ ಸರ್.
ಓಕೆ, ಟಾಟಾ ಯಾವುದು ಲೋಕಲ್ ಇಲ್ಲ ಅಲ್ವಾ? ಓಕೆ
ಬೇರೆಯವರು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಇಸ್ಕೊಂಡು ಅದೇ ಕ್ವಾಲಿಟಿ ಮಾಡ್ತಾವ್ರು.
ಓಕೆ
ನಾನು 100 ರೂಪಾಯಿ ಡಿಸ್ಕೌಂಟ್ ಕೊಟ್ಟರು ಇದೇ ಕ್ವಾಲಿಟಿಲಿ ಮಾಡ್ತಾ ಇದ್ದೀನಿ.
ಅಲ್ವಾ?
ಆಮೇಲೆ ಕೋಲಾರ ಟೇಕಲ್ ಕಲ್ಲು ಹಸಿ ಕಲ್ಲೇ ನಾವು ಹಾಕೋದು.
ಓಕೆ ಓಕೆ
ಈ ಭಾಗಕ್ಕೆ, ಉತ್ತರ ಕರ್ನಾಟಕ ಭಾಗಕ್ಕೆ ಬಂತು ಅಂತಂದ್ರೆ ಹೊಸಪೇಟೆ ಕಲ್ಲು ಹಾಕೊಡ್ತೀನಿ, ಬಳ್ಳಾರಿ ಹೊಸಪೇಟೆ ಕಲ್ಲು ಹಾಕೊಡ್ತೀನಿ.
ಓಹೋ
ಅಲ್ಲೂ ಕೂಡ ನಾನು ಹಸಿ ಕಲ್ಲೇನೆ ಹಾಕೋದು. ಅಲ್ಲೂ ಕೂಡ ಇದೆಷ್ಟಂತೆ ನಾನು ಆರ್ಡರ್ ಮಾಡ್ಕೊಟ್ಟು ಬರೋದು.
ಓಕೆ
ನಾನು ರೈತರ ಹತ್ರ 100 ರೂಪಾಯಿ ಕಮ್ಮಿ ಒಪ್ಪಿದ್ದೀನಿ, ಲೋ ಕ್ಲಾಸ್ ಕಲ್ಲು ಹಾಕ್ಬೇಕು ಆ ಸೀನೇ ಇಲ್ಲ ಸರ್ ನಮ್ಮ ಹತ್ರ.
ಅಲ್ವಾ?
ಏನೇ ಇದ್ರು ಅವರು 100 ರೂಪಾಯಿ ನಮ್ಗೆ ಯಾವ ತರ ಕಮ್ಮಿ ಕೊಡ್ತಾರೋ, ಅವ್ರ ಕೆಲಸ ನಾವ್ ಯಾವ ರೀತಿ ಮಾಡ್ಕೊಡ್ತಾರೋ, ನನಗೆ ಅದಲ್ಲ ಸರ್ ಬೆನಿಫಿಟ್. ನಾವು ಅವ್ರಿಗೆ ಮಾಡ್ಕೊಟ್ರೆ ಪಕ್ಕದಲ್ಲಿ ಇನ್ನೊಂದ್ ಕೆಲಸ ಇಟ್ಕೊಡ್ತಾರಲ್ಲ, ಇನ್ನೊಬ್ಬ ರೈತರನ್ನ ನಮಗೆ ಪರಿಚಯ ಮಾಡಿಸ್ಕೊಡ್ತಾರಲ್ಲ, ಅದು ನನಗ್ ಬೆನಿಫಿಟ್ ಸರ್.
ಹೌದು. ಯಾವ ತರ ನಡೀತಾ ಇದೆ ನಿಮ್ದೆಲ್ಲ? ಜೋಡ್ ಕಂಬೆಲ್ಲ ಹಾಕಿದ್ರೆ ಯಾವ ತರ ಇದೆಲ್ಲ?
ಕಲ್ಲು ಸರ್, ಈ ಜೋಡಿ ಕಂಬ ಕಾರ್ನರ್ ಅಲ್ಲಿ ಅಷ್ಟೇ ಬರೋದು, ಡಬಲ್ ಕಲ್ಲು.
ಓಕೆ ಓಕೆ
ಏನಕ್ಕೆ ಅಂತಂದ್ರೆ ಈ ಕಡೆ ಲೈನ್ಗುನು ಈ ಕಡೆ ಲೈನ್ಗುನು ಇದು ಬ್ಯಾಕ್ ಸಪೋರ್ಟಿಂಗ್ ಇದಕ್ಕೆ.
ಹ್ಮ್ ಹ್ಮ್ ಓಕೆ, ಈ ಕಡೆ ಲೈನ್ಗೂ
ಇಲ್ಲಿ ಈ ಲೈನ್ಗುನು ಈ ಲೈನ್ಗೂ ಬ್ಯಾಕ್ ಬೌನ್ ಇದೇನೆ, ಬ್ಯಾಕ್ ಬೌನ್ ಇವೆರಡೇನೆ ಈ ಕಡೆ ಲೈನ್ಗೆ.
ಓಕೆ ಓಕೆ
ಇಲ್ಲಿ ಈ ಕಡೆ ಒಂದು ಸಪೋರ್ಟ್ ಕಲ್ ಬರುತ್ತೆ, ಆ ಕಡೆ ಒಂದು ಸಪೋರ್ಟ್ ಕಲ್ ಬರುತ್ತೆ.
ಓಕೆ ಓಕೆ
ಇಲ್ಲಿ 4 ಕಲ್ಲು ಒಟ್ಟಿಗೆ ನಿಲ್ಸಿದ್ರೆ ಆ ಮೂಲೆಗೂನು ಇದು ಸಪೋರ್ಟ್ ಎಳ್ಕೊಳ್ಳುತ್ತೆ. ಏನೇ ಸಮಸ್ಯೆ ಆದ್ರೆ, ಯಾವ ಗಾಳಿ ಯಾವ ಮಳೆ ಏನೇ ಬಂದ್ರು ಇವೆರಡು ಕಲ್ಲಲ್ಲೇ ಸರ್ ದಮ್ಮಿರೋದು.
ಓಕೆ, ದಮ್ ಇರೋದಲ್ವಾ? ಓಕೆ
ಈ ಕಲ್ಲು ಇವತ್ತು ಹೆಂಗಿರುತ್ತೆ, ನಾಳೆ ದಿನ ಇನ್ನೂ ಗಟ್ಟಿಯಾಗಿರುತ್ತೆ ಹೊರತು ಅದೇನು ಆಗಲ್ಲ, ಡಮ್ಮಿ ಪೀಸ್ ಆಗಲ್ಲ ಅದು.
ಓಕೆ ಓಕೆ,
10 ವರ್ಷ ನಮ್ ಕಡೆಯಿಂದ, ನಮ್ ವರ್ಕ್ ಕಡೆಯಿಂದ ನಾವು ಗ್ಯಾರಂಟಿ ಕೊಡ್ತೀವಿ ಸರ್.
ಸರ್ವಿಸ್ ಕೊಡ್ತಾ ಇದ್ದಾರೆ ಸರಿ.
ಏನೇ ಆದ್ರೂ ಫ್ರೀ ಸರ್ವಿಸು ಸರ್. ಲಾರಿ ಲೋಡ್ ಬರುತ್ತೆ, ರೈತರು ಆ ಕಲ್ಲನ್ನ ನೋಡಿ ಇಷ್ಟ ಇದ್ರೆ ಮಾತ್ರ ಆ ಕಲ್ಲು ಇಳ್ಸೋದ್ ನಾನು, ಇಲ್ಲ ಅಂದ್ರೆ ಆ ಲೋಡ್ ರಿಟರ್ನ್ ಕಳಿಸ್ತೀನಿ.
ಹ್ಮ್ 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 ಅಷ್ಟೇ ಅಲ್ಲ, ನಾ ಮಾಡದೆ ರೈತರಿಗೋಸ್ಕರ.
ಹೌದು ಹೌದು, ಅವರೇ ಇಷ್ಟಪಡ್ಲಿಲ್ಲ ಅಂತಂದ್ರೆ ನನಗೆ ಬೇಕಾಗಿಲ್ಲ.
ಹೌದು.
ನಮ್ಗೆ ಕೆಲಸ ಮುಗಿದ ತಕ್ಷಣ ನಾವು ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಅವ್ರಿಗೆ.
ಓಕೆ, ಯಾವ ತರ ಸರ್?
ಕಂಪ್ನಿ ಕಡೆಯಿಂದ ಬೇಕಾದ್ರೆ ಕಂಪ್ನಿ ಕಡೆಯಿಂದ ಸರ್ಟಿಫಿಕೇಟ್ ಕೊಡಿಸ್ತೀನಿ, ನಮ್ಮ ವರ್ಕ್ ಕಡೆಯಿಂದನೂ ಸರ್ಟಿಫಿಕೇಟ್ ಕೊಡಿಸ್ತೀನಿ.
ಹ್ಮ್
ನಮ್ಗೆ ನಾವು ವರ್ಕ್ ಆಗಿದ್ರೆ ಟಾಟಾ ಕಡೆಯಿಂದನೇ ನಮ್ಗೆ ಇದು ಕೊಟ್ಟಿರ್ತಾರೆ, ಆಯ್ತಾ?
ಓಕೆ ಓಕೆ, ಸರ್ಟಿಫಿಕೇಶನ್.
ಈ ತರ ನಾವು ಬಿಲ್ ಕೊಡ್ತೀವಿ ನಾವು ಅವರಿಗೆ, ಟಾಟಾ
ಓಕೆ, ಟಾಟಾ ಬಿಲ್ ಕೊಡ್ತಾರೆ ಅವ್ರಿಗೆ. ಕ್ವಾಲಿಟಿ ಅಶ್ಯೂರೆನ್ಸ್ ಸರ್ಟಿಫಿಕೇಟ್ ಇದು.
ಕೊಡ್ತೀವಿ.
ಓಕೆ, ಅವ್ರು ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಕೇಳ್ಕೊಬಹುದು ಆರಾಮಾಗಿ ಅಲ್ವಾ?
ಹೌದು, ಅವ್ರು ಎಲ್ಲಿಂದ ಎಲ್ಲಿಗೆ ತಗೊಂಡೋದ್ರು ನಮ್ಗಿಂತ ಇವ್ರು ವರ್ಕ್ ಮಾಡ್ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜು.
ಓಹೋ, ಇಷ್ಟೆಲ್ಲ ಗ್ಯಾರಂಟಿ ತರ. ಹಾ, ಓಕೆ.
ಮತ್ತೆ ನಮಗೂ ಅಷ್ಟೇನೆ ಇನ್ಕ್ಲೂಡಿಂಗ್ ವರ್ಕು ಕೂಡ ಇದರಲ್ಲೇ ಆ್ಯಡ್ ಮಾಡಿರ್ತೀನಿ ನಾನು.
ಓ ಹ್ಮ್ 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 ಓಕೆ
ನಮ್ಮ ಕಂಪ್ನಿ ನೇಮ್ ಹಾಕಿ ಇದರಲ್ಲೇ ಕೂಡ ಆ್ಯಡ್ ಮಾಡ್ಕೊಟ್ಟಿರ್ತೀನಿ ನಾನು. ಏನೇ ಒಂದು ಕಂಬ ಆಗ್ಲಿ ಒಂದು ತಂತಿ ಆಗ್ಲಿ ಕಟ್ಟಾದ್ರೂ ಕೂಡ ಫ್ರೀ ಸರ್ವಿಸ್ ಆಗಿ ನಾನು 10 ವರ್ಷದ ಒಳಗಡೆ ನಾನು ಬಂದು ಕೆಲಸ ಮಾಡ್ಕೊಟ್ಬಿಟ್ಟು ಹೋಗ್ತೀನಿ
ಓಕೆ ಓಕೆ ಸರ್. ಈಗ ನಮ್ಮ ಚಾನಲ್ ವೀಕ್ಷಕರಿಗೆ, ನಮ್ಮ ರೈತ ಬಾಂಧವರಿಗೆ ಸೊ ಏನ್ ಕೊಡ್ತೀರಾ ಸರ್ ಅವ್ರಿಗೆ ಏನಾದ್ರು ವಿಶೇಷವಾಗಿ ಆಫರ್ ಎಲ್ಲ?
ಸರ್. ಆಫರು ನನ್ನ ವರ್ಕಲ್ಲಿ ಏನಿದೆ, ನಮ್ಮ ಕಂಪ್ನಿ ಕಡೆಯಿಂದ ಕೆಲಸ ಮುಗಿದಾದ್ಮೇಲೆ 1 ಎಕರೆಗೆ ಒಂದು 360 ಡಿಗ್ರಿ, ಅವ್ರು ಎಲ್ಲೇ ಇದ್ರೂ ಫುಲ್ ಸರೌಂಡ್ ಆಗಬೇಕು.
ಹ್ಮ್
360 ಡಿಗ್ರಿ ಸೋಲಾರ್ ಕ್ಯಾಮ್ರಾ 1 ಎಕರೆಗೆ, 2 ಎಕರೆ ಇದ್ರೆ 2 ಕ್ಯಾಮ್ರಾ, 3 ಎಕರೆ ಇದ್ರೆ 3 ಕ್ಯಾಮ್ರಾ ಫ್ರೀ ಆಗಿ ಕೊಡ್ತೀನಿ. ಮತ್ತೆ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ರೈತರಿಗೋಸ್ಕರನೇ ನಾನು ಒಂದು ಕಲ್ಲಿಗೆ 100 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ. ಈ ತಂತಿ ಇದೆಯಲ್ಲ ಸರ್, ನಮಗೆ 3 ಲೈನ್ ಸಾಕು ಅಂತಂದ್ರೆ ಒಂದ್ ಲೈನ್ ಎಕ್ಸ್ಟ್ರಾ ಹಾಕೊಡ್ತೀವಿ.
ಓಕೆ ಓಕೆ ಓಹೋ ಮೂರ್ ಲೈನ್ ಹಾಕಿ ನಾಲ್ಕು ಲೈನ್ ಹಾಕೊಡ್ತಾರೆ.
ಅವ್ರು ಕೇಳಿದ್ರು ಹಾಕೊಡ್ತೀವಿ, ಅವ್ರು ಕೇಳಲಿಲ್ಲ ಅಂತಂದ್ರೆ ಒಂದ್ ಲೈನ್ ಫ್ರೀ ಹಾಕೊಡ್ತೀವಿ.
ಹಾಂ, ನಮಸ್ಕಾರ ಸರ್.
ಸರಿ, ಯಾವ ತರ ಕೆಲಸ ನಡೀತಿದೆ ಎಲ್ಲ ತಿಳಿಸ್ಕೊಡಿ. ಎಷ್ಟು ಜನ ಇದ್ರಿ?
ನಾವು 15 ಜನ ಇದ್ದೀವಿ ಸರ್.
ಓಹೋ, ಎಲ್ಲ ನೀವೇ ನೋಡ್ಕೊಂಡು ಹೋಗ್ತೀರಾ?
ಹಾಂ, ಎಲ್ಲ ನಾವೇ ನೋಡ್ಬೇಕು ಸರ್.
ಈಗ ಮೇಸ್ತ್ರಿ ಇರ್ಲಿ ಬಿಡ್ಲಿ, ಎಲ್ಲ ನೀವು ನೀಟಾಗಿ ಮಾಡ್ತೀರ ತಾನೆ?
ಹಾಂ, ಎಲ್ಲ ನಮ್ಮದೇ ಸರ್.
ಹಾ.
ಬೆಳಿಗ್ಗೆ 6 ಗಂಟೆ ಕೆಲಸ ಸಂಜೆ 6 ಗಂಟೆ ತನಕ ಮಾಡ್ತೀವಿ ಕೆಲಸ. ಮತ್ತೆ ಫುಲ್ ವರ್ಕ್ ಇತ್ತಂದ್ರೆ 8 ಗಂಟೆ ತನಕ ಮಾಡ್ತೀವಿ.
8 ಗಂಟೆ ತನಕ ಆದ್ರೂ ಮಾಡ್ತೀರಾ ರಾತ್ರಿ?
8 ಗಂಟೆ ತನಕ ಮಾಡ್ತೀವಿ ಸರ್.
ಹಾ ಹಾ ಹಾ.
ಮತ್ತೆ 2 ದಿವಸ ಮುಗಿಸ್ ಕೆಲಸ ಅಂದ್ರೆ ಒಂದೂವರೆ ದಿವಸ ಕೆಲಸ ಮುಗಿಸ್ತೀವಿ.
ಕೆಲಸದಾಗ ಏನ್ ತೊಂದ್ರೆ ಇಲ್ಲ ಅಲ್ವಾ?
ನಾವು ಕೆಲಸದ ತೊಂದರೆ ಯಾವ ಇಲ್ಲ ಸರ್.
ಓಕೆ, ಚೆನ್ನಾಗೆಲ್ಲ ಮಾಡ್ಕೊಡ್ತಾರಲ್ವಾ?
ಚೆನ್ನಾಗಿಲ್ಲ. ಒಂದು ಟೋಟಲ್ ಒಂದು 60 ಜನ ಇದೆ ಸರ್. ನಾವು ಬಳ್ಳಾರರು ನಾವು.
ಬಳ್ಳಾರಿಯವರು.